ಇಲ್ಲಿ ನೋಡಿ, ನಿನ್ನೆ ನಾರ್ತ್ ಇಂಡಿಯನ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೆಣ್ಣುಡುಗಿ, ಅವರ ಹೆಸರು sugandha sharma ಅಂದ್ಬಿಟ್ಟು, ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕುತ್ತಾರೆ. ಅದರ ಮುಖಾಂತರ ಆ ಪೋಸ್ಟ್ ಮೂಲಕ ಬೆಂಗಳೂರಿಗರಿಗೆ ಅಥವಾ ಕನ್ನಡಿಗರಿಗೆ ಅಂದರೆ ತಪ್ಪಾಗಲಾರದು, ಒಂಥರ ಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಂಗೆ ಇರುತ್ತದೆ ಅವರ ಪೋಸ್ಟ್. ಅಷ್ಟಕ್ಕೂ ಆ ಪೋಸ್ಟ್ ಅಲ್ಲಿ ಅವರು ಹೇಳಿರುವುದೇನೆಂದರೆ, ನಾವಿದ್ರೆ bengaluru, ನಾವಿಲ್ಲ ಅಂದ್ರೆ bengaluru ಹೆಂಗಿರುತ್ತೆ? ಹಾಗೇನಾದರೂ ನಾವೆಲ್ಲರೂ bengaluru ಬಿಟ್ಟು ಹೋದ್ರೆ ಇಡೀ ಊರೇ ಖಾಲಿಯಾಗುತ್ತೆ, ಕೋರ್ಮಂಗ್ಲದ ಪಬ್ಗಳೆಲ್ಲ ಖಾಲಿ ಹೊಡೆಯುತ್ತವೆ ಎಂದು ಇನ್ಸ್ಟಾಗ್ರಾಮಲ್ಲಿ ಕನ್ನಡಿಗರ ಬಗ್ಗೆ ಕೀಳಾಗಿ ಮಾತಾಡಿ ಪೋಸ್ಟ್ ಹಾಕೊಂಡಿದ್ದರು sugandha sharma ಅನ್ನುವರು. ಇನ್ನೂ ಕೇಳಬೇಕಾ, ರಾಜ್ಯದ ಕುರಿತು ಕೆಟ್ಟದಾಗಿ ಮಾತಾಡಿದ್ರೆ ನಮ್ಮ kannadigaru ಸುಮ್ಮನಿರ್ತಾರಾ? ಅಷ್ಟಕ್ಕೂ ಆಕೆ ವಿರುದ್ಧ ಆಕ್ರೋಶ ಹೊರಹಾಕಿದರು kannadigaru. ನೀವು bengaluru ಬಿಟ್ಟು ತೊಲಗಿ ಎಂದು ಸಾಕಷ್ಟು ಮಂದಿ ಆ ಪೋಸ್ಟ್ ಕೆಳಗೆ ಕಮೆಂಟ್ ಮಾಡಿದರು. ಹಾಗೆ karnataka ದ ಬಗ್ಗೆ ಕೇವಲವಾಗಿ ಮಾತನಾಡಿದಂತಹ sugandha sharma ಅವರ ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶ ಕೂಡ ಹೊರಹಾಕಿದರು. ಕನ್ನಡ ಪರ ಸಂಘಟನೆಗಳು ಈಗ ಆ ಯುವತಿಗೆ ಬುದ್ಧಿ ಕಲಿಸಲು ಮುಂದಾಗಿದ್ದಾವೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ಜಾಸ್ತಿ ಆಗುತ್ತಿದ್ದಂತೆ ಆಕೆ ಕೆಲಸ ಮಾಡುತ್ತಿದ್ದಂತಹ ಕಂಪನಿ ಕೂಡ ಜಾಗೃತಿಗೊಂಡಿದೆ ಎನ್ನಬಹುದು. ವಿಡಿಯೋ ವೈರಲ್ ಆಗ್ತಿದ್ದಂತೆ sugandha sharmaರನ್ನು ಕಂಪನಿ ಕೆಲಸದಿಂದ ತೆಗೆದುಹಾಕಿದೆ. ಫ್ರೀಡಮ್ ಎನ್ನುವ ಕಂಪನಿಯಲ್ಲಿ sugandha sharma ಅವರು ಕೆಲಸ ಮಾಡುತ್ತಿದ್ದರು. ಸದ್ಯ ಮಹಿಳೆಯನ್ನು ಫ್ರೀಡಮ್ ಕಂಪನಿ ಟರ್ಮಿನೇಟ್ ಮಾಡಿದೆ ಎನ್ನಬಹುದು. ಫ್ರೀಡಮ್ ಕಂಪನಿ ಹತ್ರ ಹೋಗಿ ಕನ್ನಡ ಪರ ಹೋರಾಟಗಾರರಾದಂತಹ ರೂಪೇಶ್ rajanna ಇದರ ಮಾಹಿತಿ ಪಡೆದುಕೊಂಡಿದ್ದಾರೆ. ಹಾಗೆ bengaluruನಲ್ಲಿ ಆಕೆಗೆ ಬೇರೆ ಯಾವುದೇ ಕಂಪನಿಯಲ್ಲಿ ಕೆಲಸ ಕೊಡದಂತೆ ಕ್ರಮ ಕೂಡ ತೆಗೆದುಕೊಂಡಿದ್ದಾರಂತೆ. ಇದೆಲ್ಲದರಿಂದ ಬುದ್ಧಿ ಕಲಿತಂತ ಮಹಿಳೆ ನಿನ್ನೆ I hate banglore ಅಂತ ಪೋಸ್ಟ್ ಹಾಕಿದ್ದವಳು ಇವತ್ತು I love banglore ಅಂತ ಪೋಸ್ಟ್ ಹಾಕಿದ್ದಾಳಂತೆ. ನಿನ್ನೆ ಅಷ್ಟೇ bengaluru ಖಾಲಿ ಆಗುತ್ತೆ ಅಂದೋಳು ಇವತ್ತು I love banglore. kannadigaru ಚಳಿ ಬಿಡಿಸಿದ ನಂತರ ಬುದ್ಧಿ ಕಲಿತಂತಹ ರೀಲ್ಸ್ ರಾಣಿ sugandha sharma ಎಂದು ಜನ ಈಗ ಮಾತಾಡಿಕೊಳ್ಳುತ್ತಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.